ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಮತ್ತೆ ಹೊಸ ವಿಡಿಯೋಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸಲು ಅಂತ ಹೇಳಿ ಒಂದು ಲಿಂಕ್ ಕಳಿಸಿರ್ತಾರೆ ನಿಮ್ಮ ಸೂಪರ್ವೈಸರು. ಹಾಗಾಗಿ ಆ ಲಿಂಕ್ ಮೇಲೆ ಒತ್ತಿ, ಅದು democracy day Karnataka ಅಂತ ಇರುತ್ತೆ. ಲಿಂಕ್ ಮೇಲೆ ಒತ್ತಿ ಡೈರೆಕ್ಟಾಗಿ ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನೀವು ಅದನ್ನು ಹೇಗೆ ನೋಂದಣಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಇದರಲ್ಲಿ ತೋರಿಸ್ಕೊಳ್ತಿದ್ದಾರೆ. ಇದು ಒಂದು ಜಸ್ಟ್ ಒಂದು ಲಿಂಕನ್ನು ಓಪನ್ ಮಾಡಿಕೊಂಡ್ರೆ ಸಾಕು. ಇಲ್ಲಿ choose the relevant option, proceed with registration, individual, N G O, other organisation, travels. ನಾನೇನು ಮಾಡ್ತೀನಿ, ಇಂಡಿವಿಜುವಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಇದೇನು ತೋರಿಸುತ್ತೆ ಅಂತ ಹೇಳಿಬಿಟ್ಟು. ಇಲ್ಲಿ ಫುಲ್ ನೇಮ್ ಕೊಟ್ಟಿದ್ದಾರೆ. Please enter the contact person name, ನಮ್ಮ ಹೆಸರಾರು ಹಾಕ್ಬೋದು. ಇಮೇಲ್ I D ಇದ್ದರೆ ಅದನ್ನು ಹಾಕ್ಬೋದು, ಫೋನ್ ನಂಬರ್ ಇದ್ದರೆ ಅದನ್ನು ಹಾಕ್ಬೋದು, ಸ್ಟ್ರೀಟ್ ಅಡ್ರೆಸ್, ಸೆಲೆಕ್ಟ್ ಡಿಸ್ಟ್ರಿಕ್ಟ್, ಆಮೇಲೆ ಪಿನ್ ಕೋಡ್. ಇದಿಷ್ಟನ್ನು ಫುಲ್ಲು ಕಂಪ್ಲೀಟಾಗಿ ಎಂಟ್ರಿ ಮಾಡಿಕೊಂಡು ಅದನ್ನು ನಮ್ಮ ನಮ್ಮ ಹೆಸರನ್ನು ನಾವು ನೋಂದಣಿ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಓಕೆ, ಇದು ಇದಿಷ್ಟು ವಿಷಯ ಆಯಿತು. ಇದನ್ನು ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಮೇಲೆ ನಮಗೆ ಆದ ಒಂದು ಇದನ್ನು ಕಳಿಸು ಒಂದು I D ಕಳಿಸ್ತಾರೆ ಅಂತೆ. ಮೋಸ್ಟ್ಲಿ I D ಇರ್ಬೋದು, ಕಳಿಸ್ತೀನಿ ನಿಮ್ಮ ಫೋನ್ ನಂಬರಿಗೆ ಬರುತ್ತೆ ಅಂತ ಹೇಳಿಬಿಟ್ಟು ಕಳಿಸಿದ್ದಾರೆ. ಇದನ್ನು ನೀವು ನೋಂದಣಿ ಮಾಡಿಕೊಂಡ್ರೆ ನಮ್ಮದೇ ಆದ ಒಂದು ಪ್ರಜಾಪ್ರಭುತ್ವವನ್ನು ನಾವು ಸಪೋರ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಓಕೆ ಫ್ರೆಂಡ್ಸ್, ಈಗ ನಾನು ಇದು ಈ ವಿಷಯನ ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ ಅಂತಂದರೆ ಇದು ನಮ್ಮ ಇಲಾಖೆಯ ಸಂಬಂಧಪಟ್ಟಿ ಪಟ್ಟಿರುತ್ತದೆ. ಹಾಗಾಗಿ ನಾನು ಈ ವಿಷಯ ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ಓಕೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನ ವ್ಯೂ ನನ್ನ ಚಾನಲ್ನ ತುಂಬ ವ್ಯೂಸ್ ಮಾಡಿದ್ರೆ ನನಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗತ್ತೆ. ಓಕೆ, ನಾನು ಇಲ್ಲಿ ಇಮೇಲ್ I ಡಿನೂ ಎಂಟ್ರಿ ಮಾಡಾಯಿತು, ಫೋನ್ ನಂಬರು ಎಂಟ್ರಿ ಮಾಡಾಯಿತು. ಸೊ ನಾನೀಗ next district, pin code next collect ಮಾಡ್ಕೊಳ್ತೀನಿ. ಹಾಗೆ ನನ್ನ ಪಿನ್ ಕೋಡು, ನನ್ನ ಅಡ್ರೆಸ್ಸು ಪ್ರತಿಯೊಂದು ನಾನು ಅದನ್ನು ಎಂಟ್ರಿ ಮಾಡಾಗಿದೆ. ನೆಕ್ಸ್ಟು ನೆಕ್ಸ್ಟ್ ಇದೆಲ್ಲ ಬರುತ್ತೆ. ಪಾರ್ಟಿಸಿಪೇಟ್ ಡೀಟೇ ಡೀಟೇಲ್ಸ್ ಎಲ್ಲ ನಾನು ಕೊಟ್ಟಿದ್ದೀನಿ, ಇದೆಲ್ಲ ಕೊಟ್ಟಿದ್ದಾರೆ. ಇದೇನು ನೋ ಅಂತ ಬಿಡು, ಆಲ್ರೆಡಿ ಅದು ಎಸ್ ಅಂತ ಕೊಟ್ಟಿದೆ. ಈ ನೆಕ್ಸ್ಟು ಇಲ್ಲಿ ಬರ್ತಕ್ಕಂಥದ್ದು ಸಬ್ಮಿಟ್ ಅಂತ ಕೊಟ್ಟಿದ್ದಾರೆ. ಸಬ್ಮಿಟ್ ಅಂತ ಕೊಡ್ತೀನಿ. ಆಮೇಲೆ ಕಂಗ್ರಾ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಅಂತ ಕೊಟ್ಟಿದ್ದಾರೆ. ನಮ್ಮ ನಮ್ಮದು ರಿಜಿಸ್ಟ್ರೇಷನ್ I D ಅಲ್ಲಿ ರಿಜಿಸ್ಟರ್ ಆಗಿರ್ತದೆ. ಸೊ ನಮ್ಮ ಅದಕ್ಕೆ ಫರ್ಚ್ ನಮ್ಮ ಫರ್ದರ್ ಏನು ನಮ್ಮ ಮುಂದಿನ ಡೀಟೇಲ್ಸು ನಿಮ್ಮ ಗೌರ್ಮೆಂಟ್ ಕರ್ ಕರ್ನಾಟಕದಿಂದ ನಮ್ಗೆ ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಇಮೇಲ್ I D ಆಗಲಿ ಫೋನ್ ನಂಬರಲ್ಲಿ ಬರುತ್ತೆ ಅಂತ ಹೇಳಿ. ಇಷ್ಟು ತನಕ ವಾಚ್ ಮಾಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. Thank you.